ನನ್ನ ಹೆಸರು ಸಾವಿತ್ರಿ. ನಾನು ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ಹುಡುಗಿ. ನಮ್ಮ ಮನೆಯಲ್ಲಿ ಅಷ್ಟೇನೂ ಅನುಕೂಲ ಇರಲಿಲ್ಲ. ನನಗೆ ಮೂವರು ಅಣ್ಣಂದಿರು ಇದ್ದರೂ ಸಹ ಅವರು ಸರಿಯಾಗಿ ಕೆಲಸಕ್ಕೆ ಹೋಗುತ್ತಿರಲಿಲ್ಲ. ಅಮ್ಮ ಬೇರೆಯವರ ಮನೆ ಕೆಲಸ ಮಾಡಿ ಬಂದು ನಮ್ಮನ್ನು ಸಾಕುತ್ತಿದ್ದಳು. ಇದ್ದುದರಲ್ಲಿ ಅದು ಹೇಗೋ ಎಲ್ಲರೂ ಸ್ವಲ್ಪ ಸ್ವಲ್ಪ ಹಂಚಿಕೊಂಡು ಜೀವನ ನಡೆಸುತ್ತಿದ್ದೆವು. ಹೀಗಿರುವಾಗ ನಾನು ವಯಸ್ಸಿಗೆ ಬಂದ ಕೂಡಲೇ ಒಂದು ಮದುವೆಯ ಸಂಬಂಧ ಬಂದಿತ್ತು. ಗಂಡಿನ ಕಡೆಯವರು ತುಂಬ ಶ್ರೀಮಂತರಾಗಿದ್ದರು. ಅವರು ಹೆಣ್ಣು ನೋಡಲು ನಮ್ಮ ಮನೆಗೆ ಕಾರಿನಲ್ಲಿ ಬಂದಿದ್ದರು. ಆ ಕಾರನ್ನು ನೋಡಲು ಇಡೀ ನಮ್ಮ ಓಣಿಯ ಜನ ನಮ್ಮ ಮನೆಯ ಮುಂದೆ ಜಮಾ ಆಗಿದ್ದರು. ನಾನು ನೋಡಲು ತೆಳ್ಳಗೆ ಬೆಳ್ಳಗೆ ಸುಂದರವಾಗಿದ್ದೆ. ಆದರೆ ಹುಡುಗ ನೋಡಲು ತುಂಬ ಕಪ್ಪಗೆ ಮತ್ತು ತುಂಬ ದಪ್ಪಗೆ ಇದ್ದರು. ಆ ಹುಡುಗನಿಗೆ ಎಲ್ಲೂ ಹೆಣ್ಣು ಸಿಗದ ಕಾರಣ ಬಡವರಾಗಿದ್ದರೂ ಕೂಡ ಪರವಾಗಿಲ್ಲ ಎಂದು ನಮ್ಮ ಮನೆಗೆ ನನ್ನನ್ನು ನೋಡಲು ಬಂದಿದ್ದರು. ಅವರು ನನ್ನನ್ನು ನೋಡಿದ ಒಡನೆಯೇ ಮದುವೆಗೆ ಒಪ್ಪಿಗೆಯನ್ನ ಸೂಚಿಸಿದ್ದರು. ನಮಗೆ ಯಾವುದೇ ರೀತಿಯ ಬಳುವಳಿ ಬೇಡ, ನಿಮ್ಮ ಮಗಳನ್ನು ಕೊಟ್ಟರೆ ಸಾಕು ಎಂದಿದ್ದರು. ಬೆಳೆದು ನಿಂತ ಮಗಳನ್ನು ಹೇಗಪ್ಪ ಮದುವೆ ಮಾಡೋದು ಅಂತ ಚಿಂತೆಯಲ್ಲಿದ್ದ ನನ್ನ ಅಪ್ಪ ಅಮ್ಮ ಅದನ್ನು ಕೇಳುತ್ತಲೇ ಸ್ವಲ್ಪ ನಿರಾಳರಾದರು. ಯಾರೂ ಸಹ ಮದುವೆಯ ಬಗ್ಗೆ ನನ್ನನ್ನು ಒಂದು ಮಾತು ಸಹ ಕೇಳಲಿಲ್ಲ. ಎಲ್ಲ ಅವರವರೇ ಕೂತು ನಿರ್ಧಾರ ತೆಗೆದುಕೊಂಡರು. ಅಮ್ಮ ತಾನು ಕೆಲಸ ಮಾಡುತ್ತಿದ್ದ ಮನೆಗಳಲ್ಲಿ ಅಲ್ಪ ಸ್ವಲ್ಪ ಸಾಲ ತೆಗೆದು ನನಗೆ ಮತ್ತು ಮದುವೆಯ ಹುಡುಗನಿಗೆ ಬಟ್ಟೆ ಬರೆ ಮತ್ತು ಇತರೆ ಖರ್ಚುಗಳನ್ನು ಹೇಗೋ ಕಷ್ಟಪಟ್ಟು ನಿಭಾಯಿಸಿದ್ದಳು. ಅಂತೂ ಇಂತೂ ಹೇಗೋ ಗಡಿಬಿಡಿಯಿಂದ ಅತಿ ಕಡಿಮೆ ಸಮಯದಲ್ಲಿ ಅತಿ ಸರಳವಾಗಿ ಮದುವೆ ಮುಗಿದಿತ್ತು. ಅವತ್ತು ಗಂಡನ ಮನೆಯಲ್ಲಿ ನನ್ನ ಮೊದಲ ದಿನ. ಆ ಮನೆ ನೋಡಲು ನಮ್ಮ ಮನೆಗಿಂತ ತುಂಬ ಅಂದರೆ ತುಂಬ ದೊಡ್ಡದಾಗಿತ್ತು. ಮನೆಯಲ್ಲಿ car, fridge, washing machine, gas stove, fan ಎಲ್ಲ ಇತ್ತು. ತವರು ಮನೆಯಲ್ಲಿ ಏನನ್ನೂ ಕಾಣದ ನನಗೆ ಇದನ್ನೆಲ್ಲ ನೋಡಿ ಇವರ ಜೊತೆ ಹೇಗಪ್ಪ ಹೊಂದಿಕೊಳ್ಳೋದು ಅನ್ನೋ ಚಿಂತೆ ನನ್ನನ್ನು ಕಾಡಿತು. ಏಕೆಂದರೆ ಅಲ್ಲಿರುವ ವಸ್ತುಗಳನ್ನು ಹೇಗೆ ಉಪಯೋಗಿಸುವುದು ಅಂತ ಕೂಡ ನನಗೆ ತಿಳಿದಿರಲಿಲ್ಲ. ನನ್ನ ತವರಲ್ಲಿ ನಾವು ಸೌದೆ ಒಲೆಯಲ್ಲಿ ಅಡಿಗೆಯನ್ನು ಮಾಡುತ್ತಿದ್ದೆವು. ಹಾಗಾಗಿ ನನಗೆ ಗ್ಯಾಸ್ ಸ್ಟೌವನ್ನು ಹೇಗೆ ಹಚ್ಚಬೇಕು ಎಂದು ತಿಳಿದಿರಲಿಲ್ಲ. ಮಾರನೇ ದಿನ ಬೆಳಿಗ್ಗೆ ಅಡುಗೆ ಮನೆಗೆ ಚಹಾ ಮಾಡಲು ಹೋದ ನಾನು ಇದನ್ನು ಹೇಗಪ್ಪ ಹಚ್ಚೋದು ಅಂತ ತಿಳಿಯದೆ ತಲೆ ಮೇಲೆ ಕೈ ಹೊತ್ತು ನಿಂತಿದ್ದೆ. ಅಷ್ಟರಲ್ಲಿ ಅತ್ತೆ ಬಂದು, ಏನೂ ಚಿಂತಿಸಬೇಡ, ನಾನು ನಿನಗೆ ಇದನ್ನೆಲ್ಲ ಹೇಗೆ ಉಪಯೋಗಿಸುವುದು ಎಂದು ಹೇಳಿಕೊಡುತ್ತೇನೆ ಎಂದರು. ನಾನು ಸಹ ಅವರು ಹೇಳಿಕೊಟ್ಟ ಹಾಗೆ ಎಲ್ಲವನ್ನೂ ಶ್ರದ್ಧೆಯಿಂದ ಕಲಿಯುತ್ತಿದ್ದೆ. ಬಡವರ ಮನೆಯಿಂದ ಬಂದ ನಾನು ಆ ಮನೆಯಲ್ಲಿ ಎಲ್ಲರ ಹತ್ತಿರ ಬೆರೆತು ಮಾತನಾಡಲು ಕೂಡ ಹೆದರುತ್ತಿದ್ದೆ. ಗಂಡನೊಂದಿಗೂ ಕೂಡ ಮನಸ್ಸು ಬಿಚ್ಚಿ ಮಾತನಾಡುತ್ತಿರಲಿಲ್ಲ. ಏನೋ ಒಂದು ರೀತಿಯ ಹಿಂಜರಿಕೆ. ಅವರು ಎಲ್ಲಾದರೂ ಹೊರಗಡೆ ಹೋಗೋಣ ಎಂದರೂ ಸಹ ನಾನು ಹೋಗುತ್ತಿರಲಿಲ್ಲ. ಅವರ ಜೊತೆ ಹೊರಗಡೆ ಹೋಗಲು ಸಹ ನನಗೆ ಒಂದು ರೀತಿ ಮುಜುಗರ.
ಯಾವಾಗಲೂ ನಾನು ಅತ್ತೆಯ ಜೊತೆಗೆ ಇರುತ್ತಿದ್ದೆ. ನಾವು ಫ್ಯಾಮಿಲಿಯೆಲ್ಲ ಸೇರಿ ಹೊರಗಡೆ ಹೋದಾಗಲೂ ಕೂಡ ನಾನು ಗಂಡನ ಜೊತೆಗೆ ಇರದೆ ಅತ್ತೆಯ ಹಿಂದೆ ಹಿಂದೆನೇ ಹೋಗುತ್ತಿದ್ದೆ. ನನಗೆ ನಮ್ಮ ಮಾವನನ್ನು ಕಂಡರೂ ಕೂಡ ಸ್ವಲ್ಪ ಭಯ ಇತ್ತು. ಅವರು ಅತ್ತೆಗೆ ಹೋಲಿಸಿದರೆ ಸ್ವಲ್ಪ ಕಟ್ಟುನಿಟ್ಟಾದ ಮನುಷ್ಯನಂತೆ ಭಾವಿಸುತ್ತಿದ್ದರು. ಅವರಿಗೆ ಸ್ವಲ್ಪ ಕೋಪ ಕೂಡ ಜಾಸ್ತಿನೇ ಇತ್ತು. ಮನೆಯಲ್ಲಿ ಎಲ್ಲರಿಗೂ ಅವರನ್ನ ಕಂಡರೆ ಭಯ. ಯಾರೂ ಕೂಡ ಮಾವನ ಎದುರಿಗೆ ನಿಂತು ಮಾತನಾಡುತ್ತಿರಲಿಲ್ಲ. ಅವರು ಹೊರಗಡೆಯಿಂದ ಬರುತ್ತಿದ್ದಾರೆ ಎಂದರೆ ಅವರ ಎದುರಿಗೆ ಯಾರೂ ಸಹ ಬರುತ್ತಿರಲಿಲ್ಲ. ಯಾರಿಗಾದರೂ ಏನಾದರೂ ಕೆಲಸವಾಗಬೇಕೆಂದಿದ್ದರೆ ಅವರು ಅತ್ತೆಯ ಮೂಲಕ ಮಾವನಿಗೆ ವಿಷಯವನ್ನು ತಿಳಿಸುತ್ತಿದ್ದರು. ಇದು ಒಂದು ರೀತಿಯ ವಿಚಿತ್ರ ಎನಿಸಿದರೂ ಸತ್ಯವಾಗಿತ್ತು. ಹೀಗೆ ನಾನು ಕೂಡ ನಿಧಾನವಾಗಿ ಆ ಮನೆಯ ರೀತಿ ನೀತಿಗಳನ್ನು ಕಲಿಯುತ್ತಿದ್ದೆ. ಎಲ್ಲವೂ ಚೆನ್ನಾಗಿಯೇ ನಡೆಯುತ್ತಿತ್ತು. ಹೀಗೆ ಒಂದು ವರ್ಷ ಕಳೆಯಿತು. ನಾನು ಇನ್ನೂ ನನ್ನ ಗಂಡನ ಜೊತೆಗೆ ಅಷ್ಟಾಗಿ ಬೆರೆಯುತ್ತಿರಲಿಲ್ಲ. ಒಬ್ಬಳೇ ಸುಮ್ಮನೆ ರೂಮಿನಲ್ಲಿ ಕುಳಿತಿರುತ್ತಿದ್ದೆ, ಇಲ್ಲ ಅಡುಗೆ ಮನೆಯಲ್ಲಿ ಏನಾದರೊಂದು ಕೆಲಸ ಮಾಡುತ್ತಾ ಇರುತ್ತಿದ್ದೆ. ನನ್ನ ಈ ಸ್ವಭಾವ ನನ್ನ ಗಂಡನಿಗೆ ಇಷ್ಟವಾಗುತ್ತಿರಲಿಲ್ಲ. ಅವರಿಗೆ ಇದು ತುಸು ಇರುಸುಮುರುಸಿನಂತಾಗುತ್ತಿತ್ತು. ಅವರಿಗೆ ಅವರ ಜೊತೆ ನಗುತ್ತಾ ತಮಾಷೆ ಮಾಡುತ್ತಾ ಕೊಂಚ ಜಗಳ ಕೋಪ ಮಾಡಿಕೊಳ್ಳುವಂತಹ ಹುಡುಗಿ ಬೇಕಿತ್ತು. ಆದರೆ ನಾನು ಅವರ ಆಸೆಯ ತದ್ವಿರುದ್ಧದಂತಿದ್ದೆ. ಅವರ ಯಾವ ಮಾತಿಗೂ ನಾನು ಕೋಪಗೊಳ್ಳುತ್ತಿರಲಿಲ್ಲ. ಅವರು ಹೇಳಿದ್ದಕ್ಕೆಲ್ಲ ಸುಮ್ಮನೆ ತಲೆ ಆಡಿಸುತ್ತಿದ್ದೆ. ಅವರ ಜೊತೆ ನಗುನಗುತ್ತಾ ಮಾತನಾಡುವುದಿರಲಿ, ಅವರ ಜೊತೆ ಕೂತು ಒಟ್ಟಿಗೆ ಊಟ ಸಹ ಮಾಡುತ್ತಿರಲಿಲ್ಲ. ಅತ್ತೆ ನನಗೆ ತುಂಬ ಸಲ ಇದರ ಬಗ್ಗೆ ತಿಳಿ ಹೇಳಿದ್ದರು. ನೀನು ನಿನ್ನ ಗಂಡನ ಜೊತೆಗೆ ಕೊಂಚ ಸಲಿಗೆಯಿಂದ ಇರುವುದನ್ನು ಕಲಿತುಕೋ. ಮನೆಯಲ್ಲಿ ಯಾವಾಗಲೂ ಕೆಲಸ ಮಾಡುವುದು ಅಷ್ಟೇ ಅಲ್ಲದೆ ಒಳ್ಳೆಯ ಬಟ್ಟೆ ಧರಿಸಿ ಲಕ್ಷಣವಾಗಿ ರೆಡಿಯಾಗು. ಅವನನ್ನ ನಿನ್ನತ್ತ ಒಲಿಸಿಕೊಳ್ಳುವ ಪ್ರಯತ್ನ ಮಾಡು. ಅವನು ಕೆಲಸದಿಂದ ಬಂದಾಗ ನಗುನಗುತ್ತಾ ಮಾತಾಡು. ಹೆಣ್ಣು ಮಕ್ಕಳು ಗಂಡನನ್ನ ತಮ್ಮ ಸೆರಗಿನಲ್ಲಿ ಗಂಟು ಹಾಕಿಕೊಂಡಿರಬೇಕು. ಇಲ್ಲದಿದ್ದರೆ ಅವರು ಬೇರೆ ಹೆಣ್ಣಿನ ಸಹವಾಸ ಮಾಡಲು ಶುರು ಮಾಡ್ತಾರೆ ಅಂತ ಬುದ್ಧಿ ಹೇಳಿದರು. ಅತ್ತೆ ಅಷ್ಟೆಲ್ಲ ಬುದ್ಧಿ ಮಾತು ಹೇಳಿದ ಮೇಲೆ ನಾನೂ ಸಹ ಬದಲಾಗಬೇಕು ಅಂತ ಅಂದುಕೊಂಡೆ. ಅಷ್ಟರಲ್ಲಿ ನನಗೆ ಇನ್ನೊಂದು ಸಮಸ್ಯೆ ಶುರುವಾಗಿತ್ತು. ಇಷ್ಟು ದಿನದವರೆಗೆ ಸರಿಯಾಗಿ ಮನೆಗೆ ಬರುತ್ತಿದ್ದ ಗಂಡ ಈಗ ರಾತ್ರಿ ಹೊತ್ತು ಮನೆಗೆ ಬರುವುದನ್ನು ಕಡಿಮೆ ಮಾಡಿದ್ದರು. ಮೂರು ನಾಲ್ಕು ದಿನಕ್ಕೆ ಒಮ್ಮೆ ಬರುತ್ತಿದ್ದರು. ನನಗೆ ಅವರನ್ನ ಎಲ್ಲಿಗೆ ಹೋಗುತ್ತಿದ್ದೀರಿ ಮತ್ತು ಯಾಕೆ ಮನೆಗೆ ಬರುತ್ತಿಲ್ಲ ಅಂತ ಕೇಳುವಷ್ಟು ಧೈರ್ಯ ನನ್ನಲ್ಲಿರಲಿಲ್ಲ. ಅದಕ್ಕೆ ನಾನವರನ್ನ ಏನೂ ಸಹ ಕೇಳುತ್ತಿರಲಿಲ್ಲ. ಆದರೆ ಅತ್ತೆ ಮಾವ ಅವರನ್ನು ಇದರ ಬಗ್ಗೆ ವಿಚಾರಿಸಿದ್ದಕ್ಕೆ ಅವರು ಆಫೀಸಿನಲ್ಲಿ ತುಂಬ ಕೆಲಸ ಇದೆ, ಬಾಸ್ ಕೆಲಸ ಮುಗಿಸದೆ ಮನೆಗೆ ಹೋಗುವಂತಿಲ್ಲ ಎಂದು ಹೇಳಿದ್ದಾರೆ. ಕೆಲಸ ಮುಗಿಯುವುದು ದಿನಾ ರಾತ್ರಿ ಹನ್ನೆರಡು ಗಂಟೆ ಮೇಲಾಗುತ್ತಿದೆ. ಅಷ್ಟೊತ್ತಿನಲ್ಲಿ ಇಲ್ಲಿಗೆ ಬರುವುದು ಸರಿಯಿಲ್ಲ ಎಂದು ನಾನು ಅಲ್ಲೇ ಮಲಗಿಬಿಡುತ್ತಿದ್ದೇನೆ. ಅಷ್ಟಕ್ಕೂ ಇಲ್ಲಿ ಬಂದು ಏನು ಮಾಡುವುದು, ಇಲ್ಲಿ ನನಗೆ ಬೇಕಾದ ಖುಷಿ ಈ ಮನೆಯಲ್ಲಿಲ್ಲ ಎಂದು ಹೇಳಿ ಹೊರಟು ಹೋದರು.
ಅವರು ಹೇಳಿದ್ದನ್ನ ಕೇಳಿ ಮಾವ ನನ್ನನ್ನು ಕರೆದು, ನೋಡಮ್ಮ, ಇನ್ನು ನೀನು ಬದಲಾಗಬೇಕು. ನಿನ್ನ ಮದುವೆಯಾಗಿ ಒಂದು ವರ್ಷವಾಗುತ್ತಾ ಬಂದಿದೆ. ಇನ್ನೂ ನೀನು ಗಂಡನೊಂದಿಗೆ ಸರಿ ಇಲ್ಲವೆಂದರೆ ಹೇಗೆ? ನಾಳೆ ಅವನೇನಾದರೂ ತಪ್ಪು ದಾರಿ ಹಿಡಿದರೆ ಏನು ಮಾಡುತ್ತೀಯೇ ಎಂದರು. ಅದಕ್ಕೆ ನಾನು ತಲೆ ಬಗ್ಗಿಸಿಕೊಂಡೆ, ನನ್ನನ್ನು ಕ್ಷಮಿಸಿ, ನಾನು ನನ್ನ ತಪ್ಪನ್ನು ತಿದ್ದಿಕೊಳ್ಳುತ್ತೇನೆ ಎಂದಿದ್ದೆ. ನನ್ನ ಗಂಡನ ಮಾತು ಕೇಳಿ ನನಗೂ ಬೇಸರವಾಗಿತ್ತು. ನಾನು ಅವರಿಷ್ಟದಂತೆ ಇರಬೇಕೆಂದು ನಿರ್ಧರಿಸಿದೆ. ಅದಕ್ಕೆ ನಾನು ಅವತ್ತು ಬೇಗ ಬೇಗ ಅಡುಗೆ ಮನೆ ಕೆಲಸವನ್ನೆಲ್ಲ ಮುಗಿಸಿ ಸೀರೆ ಉಟ್ಟು ಹೂ ಮುಡಿದು ರೆಡಿಯಾದೆ. ಗಂಡ ಮನೆಗೆ ಬರುವುದಕ್ಕೆ ಇನ್ನೂ ಒಂದು ತಾಸು ಸಮಯವಿತ್ತು. ಸರಿ ಅಂತ ಕನ್ನಡಿ ಮುಂದೆ ನಿಂತು ಅವರ ಜೊತೆ ಹೇಗೆ ಮಾತನಾಡೋದು, ಹೇಗೆ ನಗೋದು ಅಂತ ಪ್ರಾಕ್ಟೀಸ್ ಮಾಡ್ತಿದ್ದೆ. ಅತ್ತೆ ಅದನ್ನ ದೂರದಿಂದಲೇ ನೋಡಿ ನಗುತ್ತಿದ್ದರು. ಒಂದು ತಾಸು ಕಳೆದಿದ್ದು ಗೊತ್ತೇ ಆಗಲಿಲ್ಲ. ಗಂಡ ಮನೆಗೆ ಬಂದರು. ನಾನು ಅವರ ಹಿಂದೆ ಮುಂದೆನೇ ಓಡಾಡುತ್ತಿದ್ದೆ. ಟೀ ಕೊಟ್ಟು ಸ್ನ್ಯಾಕ್ಸ್ ಏನಾದರೂ ಬೇಕಾ ನಿಮಗೆ ಎಂದು ಕೇಳಿದೆ. ಅವರಿಂದ ಯಾವುದೇ ಉತ್ತರ ಬರಲಿಲ್ಲ. ಅವರು ಮೊಬೈಲ್ನಲ್ಲಿ ಪೂರ್ತಿಯಾಗಿ ಬ್ಯುಸಿಯಾಗಿದ್ದರು. ಅವರು ಸಂಜೆ ಮನೆಗೆ ಬಂದಾಗಿನಿಂದ ರಾತ್ರಿ ಮಲಗೋವರೆಗೆ ಅವರ ಮೊಬೈಲ್ ಠಣ್ ಠಣ್ ಎಂದು ಬಡಿದುಕೊಳ್ಳುತ್ತಲೇ ಇತ್ತು. ನನ್ನ ಗಂಡ ಕೂಡ ನಸುನಗುತ್ತಾ ಮೆಸೇಜ್ ಕಳಿಸುತ್ತಾ ಮೊಬೈಲ್ನಲ್ಲಿ ಮುಳುಗಿ ಹೋಗಿದ್ದರು. ನಂತರ ಹೊದಿಕೆಯನ್ನ ಹೊದ್ದು ಫೋನ್ನಲ್ಲಿ ಏನೋ ಮಾಡುತ್ತಾ ಮಲಗಿಬಿಟ್ಟರು. ಅವರು ನನ್ನ ಕಡೆ ತಿರುಗಿಯೂ ನೋಡಲಿಲ್ಲ. ಪ್ರತಿದಿನ ಹೀಗೆ ಆಗುತ್ತಿತ್ತು. ಅವರು ನನ್ನ ಕಡೆ ನೋಡುವುದನ್ನೇ ಮರೆತು ಹೋಗಿದ್ದರು. ಯಾವಾಗಲೂ ಮೊಬೈಲಿನಲ್ಲೇ ಮುಳುಗಿ ಹೋಗಿರುತ್ತಿದ್ದರು. ಅವರ ಈ ವರ್ತನೆಯನ್ನ ಮನೆಯಲ್ಲಿ ಎಲ್ಲರೂ ಗಮನಿಸಿದ್ದರು. ಅವರು ಮನೆಗೆ ಬಂದರೆ ನನ್ನ ಹತ್ತಿರ ಮಾತ್ರವಲ್ಲದೆ ಯಾರೊಡನೆಯೂ ಮಾತನಾಡುತ್ತಿರಲಿಲ್ಲ. ಅವರ ಈ ವಿಚಿತ್ರ ವರ್ತನೆಯನ್ನು ನೋಡಿ ನಮ್ಮ ಮಾವನಿಗೆ ಕೋಪ ಬಂದಿತ್ತು. ಅದಕ್ಕವರು ಅತ್ತೆ ಹತ್ತಿರ, ನೋಡವನು ಏನೋ ತಪ್ಪು ದಾರಿ ಹಿಡಿದಿರುವ ಹಾಗೆ ಅನ್ನಿಸುತ್ತೆ, ನೀವಿಬ್ಬರೂ ನಾಳೆ ಅವನ ಮೊಬೈಲ್ ಚೆಕ್ ಮಾಡಿ ಎಂದು ಹೇಳಿದರು. ಮರುದಿನ ಗಂಡ ಸ್ನಾನಕ್ಕೆ ಹೋದಾಗ ನಾನು ಮತ್ತೆ ಅತ್ತೆ ಇಬ್ಬರೂ ಮೊಬೈಲ್ ನೋಡಲು ರೂಮಿಗೆ ಹೋದೆವು. ಆದರೆ ಅವರು ಮೊಬೈಲ್ ಲಾಕನ್ನೇ ಬದಲಿಸಿದ್ದರು. ಅವರು ಹೀಗೆ ಮಾಡಿರಬಹುದು ಅಂತ ತಿಳಿದುಕೊಳ್ಳದಿರುವಷ್ಟು ನಾವು ಮುಗ್ಧರಾಗಿದ್ದೆವು. ಮಾವನಿಗೆ ಅತ್ತೆ ಈ ವಿಷಯ ತಿಳಿಸಿದ ಕೂಡಲೇ ಮಾವ ನನ್ನ ಗಂಡನ ಆಪ್ತ ಸ್ನೇಹಿತನಿಗೆ ಕರೆ ಮಾಡಿ ಮಗ ಏನು ಮಾಡುತ್ತಿದ್ದಾನೆ ಅನ್ನುವ ವಿಷಯ ಕೇಳಿದರು. ಆತ ವಿಷಯ ಗೊತ್ತಿದ್ದರೂ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳುತ್ತಲೇ ಇದ್ದ. ಆಗ ಮಾವ, ನೋಡಪ್ಪ, ನಿನ್ನ ಸ್ನೇಹಿತನ ಹೆಂಡತಿ ಎಂದರೆ ನಿನಗೆ ತಂಗಿ ಸಮಾನ. ನಿನ್ನ ತಂಗಿಯ ಜೀವನ ಹಾಳಾಗುವುದನ್ನ ನೋಡಿ ನೀನು ಸುಮ್ಮನೆ ಇರುತ್ತೀಯೇ ಎಂದರೆ ನಮಗೆ ಏನನ್ನೂ ಹೇಳಬೇಡ ಎಂದು ಫೋನ್ ಇಡುತ್ತೇನೆ ಎಂದು ಕಟ್ ಮಾಡಲು ಹೋದರು. ಅದಕ್ಕೆ ಆತ ಇರಿ ಅಂಕಲ್ ಎಂದು ಎಲ್ಲ ವಿಷಯವನ್ನು ತಿಳಿಸಿದ.
ಅದನ್ನು ಕೇಳಿದ ಮಾವ ಉರಿ ಉರಿ ಕೆಂಡದಂತಾದರು. ನನ್ನನ್ನು ಕರೆದು ನನಗೂ ಸ್ವಲ್ಪ ಬೈದರು. ನೀನು ಸರಿಯಾಗಿ ಅವನ ಜೊತೆ ಇದ್ದಿದ್ದರೆ ಹೀಗೆ ಆಗುತ್ತಿರಲಿಲ್ಲ, ಎಲ್ಲ ನಿನ್ನದೇ ತಪ್ಪು ಎಂದು ಬೈಯತೊಡಗಿದರು. ಅದಕ್ಕೆ ಅತ್ತೆ, ಅವಳದ್ದು ಏನೂ ತಪ್ಪಿಲ್ಲ, ಆಕೆ ಬಡವರ ಮನೆಯಿಂದ ಬಂದ ಹುಡುಗಿ, ಆಕೆ ನಾವು ಏನು ಅಂದುಕೊಳ್ಳುತ್ತೇವೆಯೋ ಎಂದು ಈ ಮನೆಯಲ್ಲಿ ತಾ ಇಡುವ ಪ್ರತಿ ಹೆಜ್ಜೆಯನ್ನು ನೂರು ಸಲ ಯೋಚಿಸಿ ಇಡುತ್ತಾಳೆ. ಆಕೆದು ಇನ್ನೂ ಸಣ್ಣ ವಯಸ್ಸು, ಕೊಂಚ ಬುದ್ಧಿ ಕಮ್ಮಿ, ಹೆಚ್ಚಿಗೆ ಓದಿಲ್ಲ, ಅವಳು ಚಿಕ್ಕ ಮಗು ಥರ, ಅವಳದ್ದು ಏನೂ ತಪ್ಪಿಲ್ಲ ಎಂದು ನನ್ನ ಪರವಾಗಿ ಮಾತನಾಡುತ್ತಾ, ನೀವು ಅವಳಿಗೆ ಬೈಯುವುದನ್ನ ಬಿಟ್ಟು ನಿಮ್ಮ ಮಗ ಏನು ಮಾಡಿದ್ದಾನೆ ಹೇಳಿ ಅಂತ ಕೇಳಿದರು. ನನ್ನ ಅತ್ತೆ ಯಾವಾಗಲೂ ಅಷ್ಟೇ, ಅವರು ನನಗೆ ಆ ಮನೆಯಲ್ಲಿ ನನ್ನ ತಾಯಿಯ ಸ್ಥಾನವನ್ನು ತುಂಬಿದ್ದರು. ಅದಕ್ಕೆ ಮಾವ, ಸರಿ ಸರಿ, ಅವನು ಯಾವುದೋ ಒಬ್ಬ ಗಂಡ ಬಿಟ್ಟ ಮಹಿಳೆಯನ್ನು ಪ್ರೀತಿಸುತ್ತಿದ್ದಾನಂತೆ, ಅವಳಿಗೆ ಒಬ್ಬ ಮಗಳು ಕೂಡ ಇದ್ದಾಳಂತೆ, ಅವಳ ಗಂಡನಿಗೆ ಯಾವುದೋ ಕಾಯಿಲೆ ಬಂದು ಮಗು ಚಿಕ್ಕದಿರುವಾಗಲೇ ತೀರಿ ಹೋದನಂತೆ, ಅವಳು ಈಗ ಬಾಡಿಗೆ ಮನೆಯಲ್ಲಿದ್ದಾಳೆ, ಮನೆ ನಡೆಸಲು ಮಗುವನ್ನ ಓದಿಸಲು ಆಕೆ ಹತ್ತಿರ ಹಣವಿಲ್ಲವಂತೆ ಅಂತ ಆ ಹೆಣ್ಣು ಮಗಳು ನಿನ್ನ ಮಗನ ಹತ್ತಿರ ತನ್ನ ಕಷ್ಟವನ್ನು ಹೇಳಿಕೊಂಡಿದ್ದಾಳೆ. ಅವಳನ್ನ ನೋಡಿ, ಅವಳ ಕಷ್ಟವನ್ನು ನೋಡಿ ನಿನ್ನ ಮಗನ ಮನಸ್ಸು ಕರಗಿ ಆಕೆಗೆ ಬಾಳು ಕೊಡುವ ನಿರ್ಧಾರ ಮಾಡಿದ್ದಾನೆ ಅವನು ಎಂದರು. ಅದನ್ನು ಕೇಳಿದ ಅತ್ತೆ, ಅವನಿಗೆ ಆಕೆಗೆ ಸಹಾಯ ಮಾಡಬೇಕೆಂದಿದ್ದರೆ ಬೇರೆ ರೂಪದಲ್ಲೂ ಸಹಾಯ ಮಾಡಬಹುದು, ಇದು ಒಂದೇ ದಾರಿ ಅಲ್ಲವಲ್ಲ. ಅವನು ಅವಳಿಗೆ ಬಾಳು ಕೊಟ್ಟರೆ ನಮ್ಮ ಸೊಸೆಯ ಗತಿಯೇನು? ಆಕೆ ದುಡ್ಡಿಗೋಸ್ಕರ ಕೂಡ ಸುಳ್ಳು ಹೇಳುತ್ತಿರಬಹುದಲ್ಲ, ಅಸಲಿಗೆ ಆಕೆ ಇವನಿಗೆ ಸಿಕ್ಕಿದ್ದಾದರೂ ಎಲ್ಲಿ ಎಂದು ಕೇಳಿದರು. ಅದಕ್ಕವರು, ಅವನ ಆಫೀಸಿನ ಪಕ್ಕ ಒಂದು ಜೆರಾಕ್ಸ್ ಶಾಪ್ ಇದೆಯಲ್ಲ, ಅಲ್ಲಿಯ ಹುಡುಗಿ ಈಗ ಮೂರು ತಿಂಗಳ ಹಿಂದೆ ಕೆಲಸಕ್ಕೆ ಸೇರಿದ್ದಾಳಂತೆ ಅಂದರು. ಹೌದೇ, ಹಾಗಿದ್ದರೆ ಈಗ ಏನು ಮಾಡುವುದು ಎಂದು ಅತ್ತೆ ಕಳವಳ ವ್ಯಕ್ತಪಡಿಸಿದರು. ನಾನು ಮಾತ್ರ ಮೌನವಾಗಿ ನಿಂತಿದ್ದೆ. ಕಣ್ಣೀರು ತನ್ನಿಂದ ತಾನೇ ಜಾರಿ ಹೋಗುತ್ತಿತ್ತು. ತಲೆ ಮೇಲೆತ್ತಲೂ ಕೂಡ ನಾಚಿಕೆ. ಸೀರೆ ಸೆರಗಿನಿಂದ ಕಣ್ಣೀರ ಒರೆಸಿಕೊಂಡು ದುಃಖವನ್ನ ಅದುಮಿಟ್ಟುಕೊಂಡಿದ್ದೆ. ನಂತರ ಮಾವ ತುಂಬಾ ಹೊತ್ತು ಯೋಚನೆ ಮಾಡಿ, ನೋಡಿ, ನೀವಿಬ್ಬರು ನಾನು ಹೇಳಿದ ಹಾಗೆ ಕೇಳಿ, ನೀವಿಬ್ಬರೂ ವಿಷಯ ತಿಳಿದೇ ಇಲ್ಲ ಅನ್ನೋ ಹಾಗೆ ನೀವಿರಿ. ಮೊದಲಿಗೆ ನಾವು ಆ ಹೆಣ್ಣು ಮಗಳು ನಾಟಕವಾಡುತ್ತಿದ್ದಾಳೋ ಇಲ್ಲ ನಿಜವಾಗಿಯೂ ಇವನನ್ನ ಪ್ರೀತಿಸುತ್ತಿದ್ದಾಳೆಯೋ ಎಂದು ತಿಳಿದುಕೊಳ್ಳಬೇಕು. ಅದಕ್ಕೆ ನಾನು ನನಗೆ ಗೊತ್ತಿರುವ ಹುಡುಗನೊಬ್ಬನನ್ನ ಆ ಜೆರಾಕ್ಸ್ ಅಂಗಡಿಗೆ ಕಳಿಸಿ ಅವಳ ಸ್ನೇಹ ಮಾಡಲು ಹೇಳುತ್ತೇನೆ. ಆಗ ನಿಜ ವಿಷಯ ಗೊತ್ತಾಗುತ್ತೆ ಅಂದರು. ಆದರೆ ನೀವಿಬ್ಬರೂ ಮಾತ್ರ ನಿಮಗೆ ಏನೂ ಗೊತ್ತೇ ಇಲ್ಲ ಅನ್ನುವ ಹಾಗೆ ಇರಬೇಕು ಎಂದರು. ನಾವಿಬ್ಬರೂ ಸರಿ ಎಂದು ಸುಮ್ಮನಾದೆವು. ಮಾವ ಕಳಿಸಿದ ಹುಡುಗ ಆ ಹುಡುಗಿ ಇರುವ ಅಂಗಡಿಗೆ ಪದೇ ಪದೇ ಹೋಗುತ್ತಿದ್ದ. ಹೋಗಿ ಅವಳನ್ನೇ ನೋಡುತ್ತಿದ್ದ. ಹೀಗೆ ಒಂದು ತಿಂಗಳು ಆಕೆಯ ಹಿಂದೆ ಹಿಂದೆನೇ ಹೋದ. ಆಕೆಗೆ ತನ್ನ ಹತ್ತಿರ ತುಂಬಾ ದುಡ್ಡಿದೆ ಎಂದು ತೋರಿಸಿಕೊಂಡ. ಆಗಾಗ ಬೈಕ್ ಮತ್ತೆ ಕಾರ್ ತೆಗೆದುಕೊಂಡು ಅಲ್ಲಿಗೆ ಹೋಗುತ್ತಿದ್ದ.
ಅದನ್ನು ನೋಡಿದ ಆಕೆ ಇವನ ಹತ್ತಿರ ತುಂಬಾ ದುಡ್ಡಿದೆ ಎಂದು ನಂಬಿದಳು. ಅವಳು ನಿಧಾನಕ್ಕೆ ಅವನ ಹತ್ತಿರ ತನ್ನ ಕಷ್ಟವನ್ನು ಹೇಳಲು ಶುರು ಮಾಡಿದಳು. ಅವನೂ ಕೂಡ ಪ್ರತಿಯಾಗಿ ಅವಳೊಂದಿಗೆ ಚೆನ್ನಾಗಿಯೇ ಮಾತನಾಡುತ್ತಿದ್ದ. ಆಕೆ ನಿಧಾನವಾಗಿ ಅವನ ಕೈ ಹಿಡಿದು ಅವನ ಮೈ ಮುಟ್ಟಿ ಮಾತನಾಡಲು ಶುರು ಮಾಡಿದಳು. ಅವನಿಗೆ ಬೇಕಂತಾನೆ ಫೋನ್ ಮೇಲೆ ಫೋನ್ ಮಾಡುತ್ತಿದ್ದಳು. ಮೆಸೇಜ್ಗಳಿಗಂತೂ ಲೆಕ್ಕವೇ ಇರಲಿಲ್ಲ. ಅವನನ್ನ ಬುಟ್ಟಿಗೆ ಹಾಕಿಕೊಳ್ಳುವ ಸರ್ವ ಪ್ರಯತ್ನ ಮಾಡಿದ್ದಳು. ಆತ ಕೂಡ ಆಕೆ ಜೊತೆ ನಗುನಗುತ್ತಾ ಚೆನ್ನಾಗಿಯೇ ಇರುತ್ತಿದ್ದ. ಅವಳಿಗೆ ಹಣ ಸಹಾಯ ಕೂಡ ಮಾಡುತ್ತಿದ್ದ. ದಿನ ಕಳೆದಂತೆ ಆ ಹುಡುಗನ ಹತ್ತಿರ ತುಂಬಾ ಕ್ಲೋಸ್ ಆಗುತ್ತಾ ಇದ್ದಳು. ಹೀಗೆ ಒಂದು ದಿನ ಮಾತನಾಡುತ್ತಾ ಮಾತನಾಡುತ್ತಾ ಆಕೆ ಇವನಿಗೆ, ನೀನು ನನಗೆ ಬಾಳು ಕೊಡುತ್ತೀಯಾ ಎಂದಿದ್ದಳು. ಅದಕ್ಕೆ ಅವನೂ ಸಹ ಒಪ್ಪಿಕೊಂಡವನ ಹಾಗೆ ನಾಟಕವಾಡಿದ್ದ. ಆದರೆ ಇದು ಯಾವುದೂ ಕೂಡ ನನ್ನ ಗಂಡನ ಗಮನಕ್ಕೆ ಬಂದಿರಲಿಲ್ಲ. ಆಕೆ ಹಣಕ್ಕಾಗಿಯೇ ಇಷ್ಟೆಲ್ಲ ಮಾಡುತ್ತಿದ್ದಾಳೆ ಎಂದು ತಿಳಿದುಕೊಂಡ ಮೇಲೆ ಮಾವ ಆ ಹುಡುಗನಿಗೆ, ನೀನು ನನ್ನ ಮಗ ಬರುವ ಸಮಯಕ್ಕೆ ಅಲ್ಲಿಗೆ ಹೋಗಿ ಅವಳೊಂದಿಗೆ ತುಂಬಾ ಸಲಿಗೆಯೊಂದಿಗೆ ಇರು ಎಂದು ಹೇಳಿದ್ದರು. ಆತ ಕೂಡ ನನ್ನ ಗಂಡ ಬರುವ ಸಮಯಕ್ಕೆ ಅವಳ ಕೈ ಹಿಡಿದು ಮಾತನಾಡುತ್ತಿದ್ದ. ಅದನ್ನು ಗಮನಿಸಿದ ನನ್ನ ಗಂಡ, ಹೇ ಯಾರೋ ನೀನು, ಇವಳ ಕೈಯನ್ನೇಕೆ ಹಿಡಿದುಕೊಂಡಿದ್ದೀಯೇ ಎಂದು ಕೇಳಲು ಆಕೆ, ಇದು ನನ್ನ ಮತ್ತು ಅವರ ವಿಚಾರ, ಇದರಲ್ಲಿ ನೀವು ತಲೆ ಹಾಕದೇ ಇದ್ದರೆ ಉತ್ತಮ ಎಂದು ಹೇಳಿದಳು. ಅದಕ್ಕೆ ಇವರು, ಏನು ಮಾತನಾಡುತ್ತಿದ್ದೀಯೇ ನೀನು, ನಿಂಗೆ ಅರಿವಿದೆಯೇ ನೀನು ಏನು ಮಾತನಾಡುತ್ತಿದ್ದೀಯೇ ಎಂದು ಎಂದು ಆಕೆಯನ್ನ ಕೇಳಿದರು. ಅದಕ್ಕವಳು, ನೋಡು ನೀನು ಯಾರೋ ನಂಗೆ ಗೊತ್ತಿಲ್ಲ, ಸುಮ್ಮನೆ ನಮಗೆ ತೊಂದರೆ ಕೊಡಬೇಡ, ನಾವಿಬ್ಬರು ಮದುವೆಯಾಗಬೇಕೆಂದಿದ್ದೇವೆ, ನೀನು ಹೀಗೆ ತೊಂದರೆ ಕೊಡುತ್ತಿದ್ದರೆ ಪೊಲೀಸ್ ಹತ್ತಿರ ಹೋಗಬೇಕಾಗುತ್ತೆ, ಎಚ್ಚರ ಎಂದಳು. ಅದನ್ನು ಕೇಳಿ ನನ್ನ ಗಂಡನ ಎದೆ ಒಡೆದು ಹೋದಂತಾಯಿತು. ಏನಿವಳು ಹೀಗೆ ಹೇಳುತ್ತಿದ್ದಾಳಲ್ಲ, ಏನು ನಿಂಗೆ ನಾನು ಗೊತ್ತಿಲ್ಲವೇ ಗೊತ್ತಿಲ್ಲವೇ ನಾನು ಎಂದು ಅವಳ ಹತ್ತಿರ ಹೋಗಲು ಅವಳು ಸರಿಯಾಗಿ ನನ್ನ ಗಂಡನ ಕೆನ್ನೆಗೆ ಒಂದು ಏಟು ಕೊಟ್ಟಳು. ಆ ಏಟಿನ ಸದ್ದಿಗೆ ಅಲ್ಲಿದ್ದವರೆಲ್ಲ ನನ್ನ ಗಂಡನನ್ನೇ ನೋಡಿದರು. ಅವರಿಗೆ ತುಂಬಾ ನಾಚಿಕೆಯಾಗಿ ಹೋಯಿತು. ಆಕೆ ಕೊಟ್ಟ ಏಟು ಅವರಿಗೆ ವಾಸ್ತವದ ಅರಿವನ್ನ ಮೂಡಿಸಿತ್ತು. ತಾನು ತನ್ನ ಹೆಂಡತಿಗೆ ಮಾಡ ಹೊರಟಿದ್ದ ದೊಡ್ಡ ಮೋಸವನ್ನ ಪದೇ ಪದೇ ನೆನಪು ಮಾಡಿಕೊಟ್ಟಿತ್ತು. ನನ್ನಿಂದ ಎಂಥ ದೊಡ್ಡ ಪ್ರಮಾದವಾಗಿ ಬಿಡುತ್ತಿತ್ತಲ್ಲ, ಇಂಥ ಮೋಸ ಮಾಡುವ ಹೆಣ್ಣಿಗೋಸ್ಕರ ಚಿನ್ನದಂಥ ಹೆಂಡತಿಗೆ ಮೋಸ ಮಾಡಿಬಿಡುತ್ತಿದ್ದೇನಲ್ಲ ಎಂದು ಕೊರಗುತ್ತಾ ಮನೆಗೆ ಬಂದರು. ನಮಗೆ ವಿಷಯವೆಲ್ಲ ತಿಳಿದಿದ್ದರೂ ಏನೂ ಗೊತ್ತಿಲ್ಲದವರಂತೆ ಸುಮ್ಮನಿದ್ದೆವು. ಅವರು ಮನೆಗೆ ಬಂದವರೇ ನನ್ನನ್ನ ಬಾಚಿ ತಬ್ಬಿ ಅಳಲಾರಂಭಿಸಿದರು. ಏನಾಯಿತು, ಯಾಕೆ ಹೀಗೆ ಅಳುತ್ತಿದ್ದೀರಿ ಎಂದರೆ ಏನೂ ಹೇಳಲಿಲ್ಲ. ನನ್ನನ್ನು ಕ್ಷಮಿಸು, ಇನ್ನು ಮುಂದೆ ಹೀಗೆ ಯಾವತ್ತೂ ಮಾಡಲ್ಲ ಅಂದರು. ಅದಕ್ಕೆ ನಾನು, ನೀವು ಮಾಡಿದ್ದ ತಪ್ಪಾದರೂ ಏನು, ಯಾಕೆ ಕ್ಷಮಿಸಬೇಕು ಎಂದಿದ್ದಕ್ಕೆ, ಅದೆಲ್ಲ ಆಗಿ ಹೋದ ವಿಷಯ, ಅದನ್ನು ನಾನು ಮರೆತಿದ್ದೇನೆ. ಮತ್ತೆ ನನ್ನ ಜೀವನದಲ್ಲಿ ಅದನ್ನು ಕನಸಲ್ಲೂ ಸಹ ನೆನಪಿಸಿಕೊಳ್ಳಲು ಇಷ್ಟವಿಲ್ಲ. ನಾನು ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ, ನನ್ನನ್ನು ಬಿಟ್ಟು ಮಾತ್ರ ಹೋಗಬೇಡ ಎಂದು ಚಿಕ್ಕ ಮಕ್ಕಳ ಹಾಗೆ ಅಳತೊಡಗಿದರು. ಹೀಗೆ ಅಂದಿನಿಂದ ಇಂದಿನವರೆಗೂ ನಾವಿಬ್ಬರೂ ಒಟ್ಟಿಗೆ ಜೊತೆಯಾಗಿ ಚೆನ್ನಾಗಿಯೇ ಜೀವನ ನಡೆಸುತ್ತಿದ್ದೇವೆ. ಇದು ನನ್ನ ಕತೆ. ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.